ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಮಸ್ಕಾರ. 2024-25ನೇ ಸಾಲಿನ istema ನಮ್ಮ ಬೀರೂರಿನ ಕ್ಷೇತ್ರಕ್ಕೆ ಫಿಕ್ಸ್ ಆಗಿದೆ. ಹಿರಿಯರೆಲ್ಲ ಸೇರ್ಕೊಂಡು ಈ ಬೀರೂರು ಕ್ಷೇತ್ರಕ್ಕೆ ಫಿಕ್ಸ್ ಮಾಡಿದ್ದಾರೆ. ನಿಜಕ್ಕೂ ನಮ್ಮ ಬೀರೂರಿನ ಜನತೆ ಅದೃಷ್ಟಶಾಲಿಗಳು. ಈ ವರ್ಷ istema ನಮ್ಮ ಬೀರೂರು ಕ್ಷೇತ್ರಕ್ಕೆ ಫಿಕ್ಸ್ ಆಗಿದ ಮೇಲೆ ಅದೇ ಥರ ಈ ಜಾಗಗಳೆಲ್ಲ ಕ್ಲೀನ್ ಮಾಡಿಸಿ ನಮ್ಮ ಯುವ ಜನದ ಮುಖಂಡರು ಮತ್ತು ನೌಜವಾನ್ ಕಮಿಟಿ ಅಂತೀವಿ ಅವರು, ನಮ್ಮ ಹಿರಿಯರು ಕಿರಿಯರು ಎಲ್ಲರೂ ಬೇವ ಬಾಧೆ ಇಲ್ಲದೆ ಬಂದು ಈ ಜಾಗನೆಲ್ಲ ಕ್ಲೀನ್ ಮಾಡಿಸಿ ಇವತ್ತು ಈ ಲ್ಯಾಂಡ್ istema ಲೆಕ್ಕಕ್ಕೆ ತಂದು ಇಟ್ಟಿದ್ದಾರೆ. ಮತ್ತು ಇಸ್ತೆಮಾದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಂಡು ಮನೆಗಳ ಕೆಲಸ ಮತ್ತು ಇವರ ವ್ಯವಹಾರದ ಕೆಲಸಗಳೆಲ್ಲ ಬಿಟ್ಟು ಬಂದು ಎಲ್ಲ ಇಲ್ಲಿ ಕೈ ಜೋಡಿಸಿ ಎಲ್ಲ ಕ್ಲೀನ್ನೆಸ್ ಮಾಡಿ ಇವತ್ತು ಈ ಶಾಮಿಯಾನ ಮತ್ತು ಈ ಲೆಟ್ರಿನ್ ರೂಮಿಗೆ ಹೋಗೋಕ್ಕೆ, ಕೈ ತೊಳೆಯೋಕ್ಕೆ, ವಜೂ ಮಾಡೋಕ್ಕೆ ಪ್ರತಿಯೊಂದು ಸೌಲಭ್ಯ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬರುವ ಜನರಿಗೆ ಯಾವುದೇ ಥರದ ತೊಂದರೆಗಳಾಗಲ್ಲ. ಸುಮಾರು 15ರಿಂದ 20 ಸಾವಿರ ಜನ ಸೇರುವ ನಿರೀಕ್ಷೆನೂ ಕೂಡ ಇದೆ ಇಲ್ಲಿ ನಮಗೆ. ಅವು ಮತ್ತು ನಮ್ಮ ಮುಸ್ಲಿಮ್ಸ್ ಬಾಂಧವರು ಬಿಟ್ಟು ನಮ್ಮ ಬೇರೆ ಬಾಂಧವರು, ಹಿಂದೂ ಜನಾಂಗದವರು ಕೂಡ ನಮ್ಮನ್ನು ಸಹಕರಿಸಿದ್ದಾರೆ. ನಮಗೆ ಪಾರ್ಕಿಂಗ್ಗೆ ತೊಂದರೆ ಆದಾಗ ಅವರಿಗೆ ಹೋಗಿ ಕೇಳಿದ್ದಕ್ಕೆ ಧಾರಾಳವಾಗಿ ಬಂದು ನಿಮ್ಮ ಪಾರ್ಕಿಂಗ್ ಗಾಡಿಗಳನ್ನ ನಮ್ಮ ಜಾಗದಲ್ಲಿ ನಿಲ್ಲಿಸ್ಕೊಳ್ಳಿ ನೀವು, ನಮಗೆ ಯಾವುದೇ ಥರದ ನಿಮಗೆ ತೊಂದರೆ ಕೊಡಲ್ಲ ನಾವು ಅಂತ ಅವರು ಧಾರಾಳವಾಗಿ ಒಪ್ಕೊಂಡಿದ್ದಾರೆ. ಅಂದಾಗೆ ನಾವು ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಹೇಳಿದಾಗ ಅವರು ಕೂಡ ನಿಮ್ಮ ಇಸ್ತೆಮಕ್ಕೆ ನಾವು ಸಹಕರಿಸ್ತೀವಿ, ಬರ್ತೀವಿ, ನಮ್ಮ ಜೊತೆ ಇರ್ತೀವಿ ಅಂತ ಅವರು ನಮಗೆ ಸಹಾಯ ಮಾಡಿದ್ದಾರೆ. ಅವರು ನಮ್ಮನ್ನು ಬೆಂಬಲಿಸಿ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಮುಗಿಯೋ ತನಕ ನಾವು ನಮ್ಮ ಸಿಬ್ಬಂದಿ ವರ್ಗದವರು ಅಲ್ಲೇ ಇರ್ತಾರೆ. ಮತ್ತು ಬರುವ ಗುರುಗಳಿಗೂ ಕೂಡ ಇರುವ ಅವಕಾಶಕ್ಕೋಸ್ಕರ ಮನೆಗಳನ್ನು ಕಲ್ಪಿಸಿದ್ದೀವಿ ನಾವು. ಮತ್ತು ಬರುವ 15,000, 20,000 ಜನಗಳಿಗೆ ಊಟದ ವ್ಯವಸ್ಥೆ ಇರುತ್ತೆ, ಅಂದರೆ ಹೋಟೆಲ್ ವ್ಯವಸ್ಥೆ ಇರುತ್ತೆ. ಮತ್ತು ಇಲ್ಲಿ ಕೈ ತೊಳೆಯೋಕ್ಕೆ ನೀರಿನ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಗಳನ್ನು ನಾವು ಕಲ್ಪಿಸ್ತಿದ್ದೀವಿ. ಮತ್ತು ನಮ್ಮ ಇಸ್ತೆಮಾದ ಉದ್ದೇಶ ಇಸ್ಲಾಮಿಕ್ ಬಗ್ಗೆ, ಮೊಹಮ್ಮದ್ ಪೈಗಂಬರ್ ಬಗ್ಗೆ, ಹಾದು ಹೋಗಿರುವ ಜೀವನದ ಬಗ್ಗೆ, ಮುಂದಿನ ಜೀವನ ನಮ್ದು ಹಿಂಗಿರಬೇಕು, ಯಾವ ಥರ ಇರಬೇಕು ಅನ್ನೋದು ನಮ್ಮ ಉದ್ದೇಶವಾಗಿರುತ್ತದೆ. ಮತ್ತು ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ರಾಜಕೀಯ ಭಾಷಣವಾಗಲಿ, ಪ್ರಚೋದನೆ ಭಾಷಣಗಳಾಗಲಿ ನಾವು ಯಾವುದು ಮಾಡಲ್ಲ. ಮತ್ತು ನಾವು ಯಾವುದು ರಾಜಕೀಯದವರು ಕೂಡ ನಾವಿಲ್ಲಿ ಆಹ್ವಾನಿಸಲ್ಲ. ನಾವು ನಮ್ಮದು ಓನ್ಲಿ ಇಸ್ಲಾಮಿಕ್ ಪ್ಲೇಸಲ್ಲೇ, ಇಸ್ಲಾಮಿಕ್ ವರ್ಗದಲ್ಲಿ ನಾವು ನಡೆಯುವಂಥ ಪ್ರಚಾರಗಳು ನಮ್ಮವು. ಈ ಪ್ರಚಾರಕ್ಕೆ ತಾವೆಲ್ಲ ದಯವಿಟ್ಟು ಜನವರಿ 31, ಫೆಬ್ರವರಿ 1ನೇ ತಾರೀಕು ಇವೆರಡು ದಿನದ ಕಾಲ ನಮ್ಮ istema ನಡೆಯುತ್ತೆ. ತಾವು ಇನ್ನೊಬ್ಬರಿಗೆ ನಿಮ್ಮ ಗ್ರೂಪ್ನೆಲ್ಲ ಇದನ್ನು ನೀವು ಸೆಂಡ್ ಮಾಡ್ಕೊಳ್ಳಿ. ಸೆಂಡ್ ಮಾಡ್ಕೊಂಡು ಬರೋರಿಗೆಲ್ಲರಿಗೂ ಅವಕಾಶ ಮಾಡಿಕೊಡಿ. ಬರುವ ಅತಿಥಿಗಳಿಗೆ ಸಹಕರಿಸೋಣ. Thank you, thank you so much.